Hi friends, welcome to Shobha Ladies Fashion. Friends, ಇವತ್ತು ಒಂದಷ್ಟು ಸ್ಯಾರಿಗೆ pallu designs ಮಾಡಿದ್ದೀನಿ. ಅದು ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್ ನೋಡಿ, ಇದು ಮೈಸೂರು ಸಿಲ್ಕ್ ಸ್ಯಾರಿ ಈ ಥರ ಇದೆ. ಸ್ಯಾರಿ ಬಂದು plain sari, maroon colour sari. ನೋಡಿ, ಈ ಥರ pallu ಡಿಸೈನ್ಗೆ ನಾನು ಈ ಥರ ಮಾಡಿದ್ದೀನಿ. ಈ ಥರ ಒಂದು ಡಿಸೈನ್ ಮಾಡಿದ್ದೀನಿ, ಸಿಂಪಲ್ ಆಗಿರುವಂಥದ್ದು. ಈ ಕಸ್ಟಮರು ಇದ್ರ ಕುಚ್ಚೇನು ಬೇಡ ಅಂತ ಹೇಳಿದ್ರು. ಇಲ್ಲೊಂದೊಂದು ಕುಚ್ಚು ಹಾಕ್ಸ್ಕೊಂಡಿದ್ರೆ ಚೆನ್ನಾಗಿರ್ತಾ ಇತ್ತು, ಅದಕ್ಕೆ ಕುಚ್ಚೇನು ಬೇಡ ಅಂತ ಹೇಳಿದ್ರು. ಅದಕ್ಕೆ ಬರೀ ಮಿಷಿನ್ ವರ್ಕಲ್ಲಿ ಈ ಥರ ಮಾಡಿದ್ದೀನಿ pallu ಡಿಸೈನು ನೋಡಿ. ಹಾಗೆ ನೋಡಿ, ಬ್ಯಾಕ್ ಸೈಡ್ ಕೂಡ ಈ ಥರ ಫಿನಿಶಿಂಗ್ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಇವತ್ತು ಈ ಸ್ಯಾರೀಸ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ ಕಸ್ಟಮರು. ಅದಕ್ಕೆ ಬೇಗ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಬೇಗ ಬೇಗ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು, ಇದು ಒಂಥರ ಆರೆಂಜ್ ಕಲರ್ ಸ್ಯಾರಿ ಇದು ನೋಡಿ. ಈ ಸ್ಯಾರಿಗೆ ಬಂದು ಈ ಥರ ಡಿಸೈನ್ ಮಾಡಿದ್ದೀನಿ. ಇದು ಕೂಡ ಸಿಂಪಲ್ ಡಿಸೈನು ನೋಡಿ, ಈ ಥರ ಬರುತ್ತೆ. ತುಂಬ ಸಿಂಪಲ್ಲಾಗಿರುವಂಥದ್ದೇ ಈ ಥರ ಬರುತ್ತೆ ನೋಡಿ. ಸ್ಯಾರಿ ಬಂದು ಆರೆಂಜ್ ಮತ್ತು ಮೆರೂನ್ ಕಲರು, ತುಂಬ ಚೆನ್ನಾಗಿದೆ. ಹಾಗೆ ಇನ್ನೂ ಒಂದು ಸ್ಯಾರಿ ಇದೆ, ಅದು ಕೂಡ ತೋರಿಸ್ಬಿಡ್ತೀನಿ ನೋಡಿ. ಸ್ಯಾರಿ ಬಂದು ಪಿಂಕ್ ಕಲರು, ಪಲ್ಲು ಮತ್ತು ಬಾರ್ಡರ್ ಬಂದು ನೆವಿ ಬ್ಲೂ ಬಂದಿದೆ ನೋಡಿ. ಇದಕ್ಕೆ ಈ ಥರ ಡಿಸೈನ್ ಮಾಡಿದ್ದೀನಿ. ಮೊನ್ನೆ ಅಷ್ಟೇ ವಿಡಿಯೋನಲ್ಲಿ ತೋರಿಸಿದ್ನಲ್ಲ ನೋಡಿ, ಇದೇ ಡಿಸೈನೇ, ತುಂಬ ಚೆನ್ನಾಗಿದೆ ಇದು. ಈ ಥರ ಕಟ್ವರ್ಕ್ ಶೇಪ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೆಲ್ಲ ಒಂದೊಂದು ಕುಚ್ಚು ಹಾಕ್ಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿರುತ್ತಲ್ವ ನೋಡಿ, ಇಲ್ಲಿ ಶೇಪ್ ಇದೆಯಲ್ಲ, ಇಲ್ಲೊಂದೊಂದು ಕುಚ್ಚು ಹಾಕ್ಸ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಕಸ್ಟಮರ್ ಬೇಡ ಅಂತಂದರು, ತುಂಬ ಸಿಂಪಲಾಗೆ ಸಾಕು ಅಂತ ಹೇಳಿದ್ದಕ್ಕೆ ನಾನು ಈ ಥರ ಸಿಂಪಲಾಗೆ ಮಾಡಿದ್ದೀನಿ ನೋಡಿ. ಈ ಥರ ಬರುತ್ತೆ. ಫ್ರೆಂಡ್ಸ್ ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿರೋವಂಥ ಡಿಸೈನ್ಸ್ ಮಾಡಿಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ಅದಕ್ಕೆ ಕುಚ್ಚಾಕ್ಸ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಅಲ್ಲಲ್ಲಿ ಒಂದೊಂದು ಕುಚ್ಚಿದ್ರೆ ಇನ್ನು ನೋಡೋದಕ್ಕೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಆದರೆ ಅವ್ರು ಬೇಡ ಅಂತ ಹೇಳಿದ್ರಲ್ಲ, ಯಾಕಂದರೆ ಕಾಸ್ಟು ಅದೇನು ಅಷ್ಟು ಕಾಸ್ಟ್ಲಿ ಸೀರೆ ಅಲ್ಲ, ಸಿಂಪಲಾಗೆ ಇರಲಿ, ಸಿಂಪಲ್ ಸ್ಯಾರಿಗೆ ಅಂತೇಳಿ ಸಿಂಪಲಾಗೆ ಮಾಡಿಸ್ಕೊಂಡಿದ್ದಾರೆ. ಇನ್ನೂ ಅದರಲ್ಲಿ ತುಂಬ ಗ್ರ್ಯಾಂಡ್ ಡಿಸೈನ್ಸ್ ಎಲ್ಲ ಇದೆ. ಗ್ರ್ಯಾಂಡ್ ಡಿಸೈನ್ಸ್ ಎಲ್ಲ ಮಾಡಿಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಸ್ಯಾರಿ ಸ್ವಲ್ಪ ಕಾಸ್ಟ್ಲಿ ಸ್ಯಾರೀಸ್ಗೆಲ್ಲ ಸ್ವಲ್ಪ ಗ್ರ್ಯಾಂಡ್ ಡಿಸೈನ್ ಹಾಕ್ಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವೆಲ್ಲ ಸಿಂಪಲ್ ಸ್ಯಾರೀಸ್ ಎಲ್ಲ, ಅದಕ್ಕೆ ಸಿಂಪಲಾಗೆ ಮಾಡಿಸ್ಕೊಂಡಿದ್ದಾರೆ.
ನಿಮಗೆ ಎಫಿಷಿಯಂಟ್ ಲೆಸ್ ಮಾಡುತ್ತೆ, ಜೊತೆಗೆ ಫ್ರಿಜ್ ಮಾತ್ರ ವರ್ಕ್ ಆಗುತ್ತೆ. ಇದು ಫ್ಯಾನ್ ಮಾತ್ರ ರೊಟೇಟ್ ಆಗುತ್ತೆ.
ಅಂದರೆ ಬ್ಯಾಕ್ಟೀರಿಯಾ ಏನು ಕ್ರಿಯೇಟ್ ಆಗಬಾರ್ದು ಅಂತ ಹೈಜೀನಾಗಿ ಇಟ್ಕೊಳ್ಳುತ್ತೆ.
ಫ್ರೆಂಡ್ಸ್, ನಾವಿವತ್ತು ಫ್ರಿಜ್ ತಗೊಳ್ಳೋಣ ಅಂತೇಳಿ ಹೋಗಿದ್ದೀವಿ, ಬುಕ್ ಮಾಡಿಬಿಟ್ಟು ಬರೋಣ ಅಂತೇಳಿ. ಫ್ರಿಜ್ಜು ತುಂಬ ವೆರೈಟೀಸಲ್ಲಿ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಆದರೆ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅನ್ನಿಸ್ತಾ ಇದೆ. ನಾವು ಯಾವುದಾದ್ರೂ ಒಂದು ಫ್ರಿಜ್ ಡಬಲ್ ಡೋರ್ ತಗೊಳ್ಳೋಣ ಅಂತ ಹೋಗಿದ್ದೀವಿ. ಹಾಗೆ ನಮ್ಮದು ಮೊದಲಿದ್ದಿದ್ದು ಸ್ಯಾಮ್ಸಂಗು, ಅದಕ್ಕೆ ಸ್ಯಾಮ್ಸಂಗ್ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತೇಳಿ ಸ್ಯಾಮ್ಸಂಗ್ ನೋಡಿದ್ವಿ. ಹಾಗೆ ವಾಷಿಂಗ್ ಮಿಷಿನ್ ಕೂಡ ನೋಡ್ತಾ ಇದ್ದೀವಿ. ನೋಡಿ ಯಾವ ಸೆಲೆಕ್ಟ್ ಮಾಡಿದ್ದೀವಿ ಅಂತ. ಇದು 45,490 ಇದೆ. ಇದು ನಾವು ಇದನ್ನು ತಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ, ಇನ್ನೂ ಫೈನಲ್ ಆಗಿಲ್ಲ. ನೋಡಿ, ಫ್ರಿಜ್ ಬಂದು ನಾವು ಇದು ನೋಡ್ತಾ ಇದ್ದೀವಿ ಇನ್ನೂ, ಆದರೆ ಫೈನಲ್ ಆಗಿಲ್ಲ. ಇದು ಬಂದು
39,490 ಇದೆ.
ಇದೆ. ಇದು ಇಲ್ಲಾಂದರೆ ಇನ್ನೊಂದು ನೋಡಿದ್ದೀವಿ. ಆ ಎರಡರಲ್ಲಿ ಒಂದು, ಅಂದರೆ ಸೇಮ್ ಪ್ರೈಸು, ಕಲರ್ ಮಾತ್ರ ಚೇಂಜ್ ಇದೆ. ನೋಡೋಣ ಫೈನಲ್ ಆಗಿ ಯಾವ್ದು ತೊಗೊತೀವಿ ಅಂತ. ಹಾಗೆ ನಂದು ಫೋನ್ ಕೂಡ ನೋಡಿದ್ವಿ. ಫೋನ್ ಸ್ವಲ್ಪ ನಂದು ತುಂಬ ಹಳೇದಾಗಿದೆ, ಅದಕ್ಕೆ ಫೋನ್ ಕೂಡ ನೋಡ್ತಾ ಇದ್ವಿ. ಆದರೆ ಫೋನ್ ತಗೊಂಡಿಲ್ಲ, ಇಲ್ಲಿ ಸೆಟ್ ಆಗಿಲ್ಲ, ಅದಕ್ಕೆ ವಾಪಸ್ ಬಂದ್ವಿ. ಆನ್ಲೈನಲ್ಲಿ ತಗೊಳ್ಳೋಣ ಅಂತ ವಾಪಸ್ ಬಂದಿದ್ದೀವಿ. ನೋಡಿ, ರಿಯಲ್ಮಿಯಲ್ಲಿ ನೋಡಿದ್ವಿ, ಎಲ್ಲ 25 ಮೇಲೆ ಇದೆ. ಅದಕ್ಕೆ ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂತೇಳಿ ವಾಪಸ್ ಬಂದುಬಿಟ್ವಿ. ನಾನು ಮತ್ತು ನಮ್ಮ ಮನೆಯವ್ರು ಹೋಗಿರೋದು. ಫ್ರೆಂಡ್ಸ್, ವಾಷಿಂಗ್ ಮಿಷಿನು ಮತ್ತು ಫ್ರಿಜ್ಜು ಬುಕ್ ಮಾಡಿದ್ದಾಯಿತು. ನಾವು ತಗೊಂಡಿದ್ದು ಕ್ರೋಮಲ್ಲಿ. ಫೈಯಲ್ಲಿ ನೋಡೋಣ ಅಂದ್ಕೊಂಡ್ವಿ, ಆದರೆ ಕ್ರೋಮಲ್ಲಿ ಚೆನ್ನಾಗಿರುತ್ತೆ ಅಂತೇಳಿ, ನಮ್ಗೆ ಹತ್ರ ಇರುತ್ತೆ ಅಂತೇಳಿ ಇಲ್ಲಿ ಬಂದಿದ್ದೀವಿ. ಹಾಗೆ ಬರ್ತಾ ಎಳ್ನೀರು ಕುಡ್ಕೊಂಡು ಬಂದ್ವಿ. ನಮ್ಮೂರ ಕಡೆ ಎಲ್ಲ 50 ರುಪೀಸ್ ಇದೆ, ಇಲ್ಲಿ ಬಂದು 30 ರುಪೀಸ್. ಚೆನ್ನಾಗಿತ್ತು ಎಳನೀರು, ದೇಹ ತಂಪಾಗಿರುತ್ತಲ್ವ, ಹಾಗಾಗಿ ತುಂಬ ಒಳ್ಳೆಯದು ಅಂದ್ಬಿಟ್ಟು ಎಳ್ನೀರು ಕುಡ್ಕೊಬಂದ್ವಿ. ಹಾಗೆ ಇದು ನುಗ್ಗೆ ಸೊಪ್ಪು ನೋಡಿ, ನುಗ್ಗೆ ಸೊಪ್ಪು ಬಿಡಿಸೋದು ತುಂಬ ಕಷ್ಟ. ಅದಕ್ಕೆ ನುಗ್ಗೆ ಸೊಪ್ಪನ್ನ ರಾತ್ರಿ ಒಂದು ಬಟ್ಟೆಯಲ್ಲಿ ಸುತ್ತಬಿಟ್ಟು ಇಕ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಪುಡಿ ಆಗುತ್ತೆ ನೋಡಿ. ಈ ಥರ ಬಟ್ಟೆಯಲ್ಲಿ ಸುತ್ತಿಕ್ಬಿಡ್ತೀನಿ ಈಗ. ರಾತ್ರಿ ಬೆಳಗ್ಗೆಗೆ ಅದಾಗ ಅದೇ ಉದುರಿರುತ್ತೆ. ಆಗ ಸಣ್ಣ ಪುಟ್ಟ ಕಡ್ಡಿ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ಥರ ಬಟ್ಟೆಯಲ್ಲಿ ಸುತ್ತಿಕ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಎಲ್ಲ ಉದುರು ಬಿಡುತ್ತೆ, ಎಲೆಗಳೆಲ್ಲನೂ ಈ ಥರ ಉದುರು ಬಿಡುತ್ತೆ ನೋಡಿ. ನಾನು ರಾತ್ರಿ ಕಟ್ಟಿಕ್ಕಿದ್ನಲ್ಲ ನೋಡಿ, ಬೆಳಗ್ಗೆ ಅಷ್ಟರಲ್ಲಿ ಈ ಥರ ಆಗುತ್ತೆ. ನಾವೇನು ಜಾಸ್ತಿ ಬಿಡಿಸ್ಕೊಂಡು ಕುತ್ಕೋಬೇಕಂತೇನಿಲ್ಲ. ಈಗ ಸಣ್ಣ ಪುಟ್ಟ ಕಡ್ಡಿಗಳಿರುತ್ತಲ್ವ, ಈ ಥರದ್ದೆಲ್ಲ ಆಯ್ದಾಕಬೇಕು. ಎಲ್ಲ ಈ ಥರ ಕ್ಲೀನ್ ಮಾಡ್ಕೊಬಿಟ್ರೆ ಬೇಗ ಇದಾಗುತ್ತೆ. ಅದನ್ನು ಬಿಡಿಸ್ಬೇಕು ಅಂದರೆ ತುಂಬ ಕಷ್ಟ, ತುಂಬ ಟೈಮ್ ಹಿಡಿಯುತ್ತೆ. ಎಲೆ ಎಲೆನೂ ಬಿಡಿಸ್ಬೇಕು ಅಂದರೆ ಈ ಥರ ಮಾಡಿಬಿಟ್ರೆ ಬೇಗ ಆಗುತ್ತೆ ಫ್ರೆಂಡ್ಸ್. ಹಾಗೆ ಇದು ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಹಿ ಅನಿಸಿದ್ರೂ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಹಾಗೆ ಇದರಲ್ಲಿ ಬಸ್ಸಾರು ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಹಾಗೆ ಎಗ್ ಹಾಕಿ ಪಲ್ಯ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಎಗ್ ಹಾಕಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.